ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome to mix masala vlogs. Friends, ನಾನು ಇವತ್ತು ಹೇಳೋಕೆ ಹೊರಟಿರೋ ವಿಷಯ ಯಾವುದ್ರ ಬಗ್ಗೆ ಅಂತಂದರೆ ಫೇಸ್ ಆಯಿಲ್. ಫೇಸ್ ಆಯಿಲ್ ಅಂತಂದರೆ ಎಲ್ಲರಿಗೂ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಯಾಕಂದರೆ ಹೆಣ್ಮಕ್ಳಿಗಂತೂ ತುಂಬಾ ಫೇಸು ಮತ್ತು ಏರ್ ಬಗ್ಗೆ, ಕೂದಲಿನ ಕಾಳಜಿ ಮತ್ತು ಮುಖದ ಕಾಂತಿ, ಮುಖದ ಚರ್ಮದ ಮೇಲೆ ಎಲ್ಲನ ಸುಕ್ಕು, ನೆರಿಗೆ ಕಟ್ಟೋದು, ಬಂಗು, ಪಿಂಪಲ್ಸು ಇವೆಲ್ಲ ಆಗುತ್ತೆ ಅಂತಂದರೆ ಎಲ್ಲರಿಗೂ ಅವ್ರಿಗೆ ತುಂಬ ಬೇಜಾರಾಗುತ್ತೆ. ಮುಖದ ಮೇಲೆ ಬಂಗಾಗ್ಬಿಟ್ರಂತೂ ನನಗೂ ಆಗಿತ್ತು. ಇವಾಗ ಆಲ್ಮೋಸ್ಟ್ ಆಲ್ 90% ಹೋಗಿದೆ, ಸ್ವಲ್ಪನೇ ಇದೆ ಅಷ್ಟೇ. 90% ನನ್ನ ಮುಖ ತುಂಬಾ ಎಲ್ಲ ನೋಡೋಕ್ಕಾಗ್ತಿರ್ಲಿಲ್ಲ, ನನಗೆ ಎಲ್ಗೋನ ಹೋಗೋಕ್ಕೂ ಮುಜುಗರ ಆಗೋದು. ಅದಕ್ಕೋಸ್ಕರ ನಾನು ಮೊದಲು ಇದು ತಯಾರು ಮಾಡಿದ್ದೀನಿ. ಇದ್ರ ಜೊತೆಗೆ ಬೇವಿನ ಎಣ್ಣೆನ ಒಕ್ಳಿಗೆ ಬಿಟ್ಕೊಳ್ಬೇಕು ಫ್ರೆಂಡ್ಸ್. ಒಕ್ಳಿಗೆ ಬಿಟ್ಕೊಂಡ್ರೆ ರಾತ್ರಿ ಟೈಮು ಮಲಗಿದಾಗ 2 ಹನಿ ಒಕ್ಳಿಗೆ ಬೇವಿನ ಎಣ್ಣೆ ಬಿಟ್ಕೊಳ್ಬೇಕು ಇದ್ರ ಜೊತೆನೂ. ಹಂಗಾದರೆ ಕ್ಯೂರ್ ಆಗುತ್ತೆ, ಕಾಂತಿಯುತ ಇರುತ್ತೆ ಚರ್ಮ, ಮತ್ತು ನಮ್ಮ ಮುಖದ ಮೇಲೆ ಕಲೆ, ಕಪ್ಪು ಕಲೆ ಎಲ್ಲ ನಿವಾರಣೆ ಆಗುತ್ತೆ ಫ್ರೆಂಡ್ಸ್. ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಳಿಗೆ ಆಗಲಿ ತುಂಬಾ ಎಲ್ಲರಿಗೂ ಇಷ್ಟ ಅಲ್ಲೇ ನಮಗೆ ನಾವು ಚೆನ್ನಾಗಿ ಕಾಣಬೇಕು, ನಮ್ಮ ಮುಖ ಚೆನ್ನಾಗಿರಬೇಕು, ನಮ್ಮ ಮುಖದ ಮೇಲೆ ಸುಕ್ಕಾಗಬಾರ್ದು, ಪಿಂಪಲ್ ಆಗಬಾರ್ದು, ಬಂಗ್ ಇರಬಾರ್ದು, ಕಪ್ಪು ಕಲೆ ಇರಬಾರ್ದು ಅನ್ನೋದು ಎಲ್ಲರಿಗೂ. ನಮಗೆ ಕೂದಲು ಬಗ್ಗೆನೂ ಅಷ್ಟೇ ಕಾಳಜಿ, ಮುಖ ಫೇಸ್ ಮೇಲೂ ಅಷ್ಟೇ ಕಾಳಜಿ ಇರುತ್ತೆ. ವಯಸ್ಸು ಹೋದಂತೆಲ್ಲ ರಿಂಕಲ್ಸ್ ಆಗುತ್ತೆ, ಹಂಗೆಲ್ಲ ಆಗುತ್ತೆ, ಕಪ್ಪು ಕಲೆ, ಸಣ್ಣ ಸಣ್ಣ ಗುಳ್ಳೆ ಆಗೋದು ಎಲ್ಲ ಆಗ್ತಿತ್ತವಲ್ಲ. ಅದಕ್ಕೋಸ್ಕರ ಇದನ್ನು ಮನೆಯಲ್ಲೇ ನ್ಯಾಚುರಲ್ ಆಗಿರುತ್ತೆ, ಮನೆಯಲ್ಲೇ ಮಾಡ್ಕೊಳೋದು ಹೇಗೆ ಅಂತ ಮತ್ತು ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್ ನೋಡೋಣ, ಹೇಳ್ತೀನಿ. ಮೊದಲಿಗೆ ಇದು 200 ml ನಮ್ಗೆ ಎಷ್ಟು ಬೇಕೋ ಅಷ್ಟು ಅದ್ರದ್ದು ಮಾಡ್ಕೊಳ್ಬೇಕು. Pure coconut oil, virgin coconut oil ತೊಗೊಂಡಿದ್ದೀನಿ. ಮತ್ತು ಇದನ್ನು ಅಗಸೆ ಬೀಜ ಅಂತಾರೆ. ಇದು 200 ml ತೊಗೊಂಡ್ರೆ ಅಗಸೆ ಬೀಜನ 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಇದನ್ನು ಕಲಾಂಜಿ ಸೀಡ್ಸು ಅಥವಾ ಕಪ್ಪು ಜೀರಿಗೆ ಕಲಾಂಜಿ ಸೀಡ್ಸ್ ಅಂತಾರೆ. ಇದು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಇಲ್ಲಾಂದರೆ ಆನ್ಲೈನ್ ಮುಖಾಂತರ ಆದರೂ ಪರ್ಚೇಸ್ ಮಾಡ್ಬೋದು. ಮತ್ತು ಇದು ಪಚ್ಚ ಕರ್ಪೂರ ಅಂತ ಸಿಗುತ್ತೆ, ಮಾಮೂಲಿ ಕರ್ಪೂರ ಅಲ್ಲ ಫ್ರೆಂಡ್ಸ್, ಇದು ಪಚ್ಚ ಕರ್ಪೂರ ಅಂತ ಈ ರೀತಿ ಇರುತ್ತೆ. ತುಂಬಾ ಸ್ಮೆಲ್ ಚೆನ್ನಾಗಿರುತ್ತೆ, ದಪ್ಪ ಇರುತ್ತೆ. ನಮ್ಮ ಮಾಮೂಲಿ ಕರ್ಪೂರನೇ ಬೇರೆ, ಇದೇ ಬೇರೆ. ಇದು ಅಷ್ಟೇ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ, ಆನ್ಲೈನ್ ಬೇಕಾದರೂ ತರಿಸ್ಬೋದು. ಮತ್ತು ಇದು ಬಾದಾಮಿ, ಇದು ಬಾದಾಮಿ ಬೀಜ ನಮಗೆ ಎಷ್ಟು ಒಂದು 10 12 ಆದರೆ ಸಾಕು ಇಷ್ಟಕ್ಕೆ. ಬಾದಾಮಿ ಬೀಜ ತೊಗೊಂಡಿದ್ದೀನಿ. ಮತ್ತು ಇದು ಗೇಕಿನ ಗೆಡ್ಡೆ ಅಂತೀವಿ, ಗೇಕಿನ ಗೆಡ್ಡೆ. ಹಾಂ, ನೆನಪಾಯ್ತು ಇನ್ನೊಂದು ಹೆಸರು ಫ್ರೆಂಡ್ಸ್. ಇದಕ್ಕೆ ಗೇಕಿನ ಗೆಡ್ಡೆನೂ ಅಂತೀವಿ. ಗೇಕಿನ ಬೇರೆಲ್ಲ ಗೆಡ್ಡೆ, ಇದು ಗಂಟು ಗಂಟು ಬಂದಿರುತ್ತಲ್ಲ, ಅದನ್ನು ತೊಗೊಳ್ಬೇಕು. ಗೇಕಿಂದಾತು ಕರ್ಕೆದಾತು ಎರಡೂ ಬರ್ತವೆ. ಗೇಕು ಕರ್ಕೆದು ಎರಡೂ ಬರ್ತವೆ. ಭದ್ರಮುಷ್ಟಿ ಅಂತಾರೆ ಇದಕ್ಕೆ, ಇನ್ನೊಂದು ಹೆಸರು ಭದ್ರಮುಷ್ಟಿ. ಮತ್ತು ಇದು ತಂಗಡಿ ಹೂವು, ತಂಗಡಿ ಹೂವು ಇದು ಒನ್ನಾಂಬ್ರೆ ಅಂತಾರೆ. ಇದು ಸ್ಕಿನ್ಗೆ ತುಂಬಾ ಒಳ್ಳೆಯದು. ಅದಕ್ಕೆ ಇದನ್ನಷ್ಟು ತಗೊಂಡಿದ್ದೀನಿ. ಇಷ್ಟು ತಗೊಂಡು ಇದನ್ನೆಲ್ಲ ಗ್ರೈಂಡ್ ಮಾಡಿಬಿಡಬೇಕು, ಮಿಕ್ಸಿ ಮಾಡಬೇಕು. ಮಿಕ್ಸಿ ಒಳಗೆ ಹಾಕಿ ಮಿಕ್ಸಿ ಪೌಡ್ರ್ ಮಾಡಿಟ್ಕೊಂಡು ಮೊದಲಿಗೆ ಎಣ್ಣೆ ಕಾಯಲ್ಲಿ ಕಾಯೋಕ್ಕಿಡಬೇಕು. ಇದನ್ನೆಲ್ಲ ಮಂದ ಉರಿಲಿ ಸಿಮ್ಮಾಗಿಡಬೇಕು. ಲೋ ಫ್ಲೇಮ್ನಾಗೆ ಇದನ್ನು ಚೆನ್ನಾಗಿ ಕಾಯಿಸ್ಬೇಕು. ಇದ್ರ ಅಂಶ ಎಲ್ಲ ಅದರೊಳಗೆ ಬಿಟ್ಕೊತವೆ. ಉರಿ ದಬ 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 ಜೋರು ಉರಿಯಲ್ಲಿ ಕಾಯಿಸ್ಬಾರ್ದು, ಎಣ್ಣೆ ಎಲ್ಲ ಸೀದೋಗುತ್ತೆ. ಅದು ಇಂಗ್ರೀಡಿಯೆಂಟ್ಸನ್ನು ಸೀದೋಗ್ತವೆ, ಅದ್ರ ಅಂಶ ಇದ್ರೊಳಗೆ ಬಿಡಲ್ಲ. ಇದಿಷ್ಟೆಲ್ಲ ಮಾಡಿ ಕರ್ಪೂರನ, ಪಚ್ಚ ಕರ್ಪೂರ ನಮಗೆ ಇದರಲ್ಲಿ 2-3 ಹಾಕಿದರೆ ಸಾಕೋದು ಅಷ್ಟಕ್ಕೆ. ಚೆನ್ನಾಗಿ ಇದು ಎಲ್ಲ ಅದು ಇಂಗ್ರೀಡಿಯೆಂಟ್ಸ್ ಹಾಕಿ ಚೆನ್ನಾಗಿ ಕುದಿಸಿದ್ರೆ ಆಮೇಲೆ ಶೋಧಿಸ್ಬೇಕು. ಇದನ್ನೆಲ್ಲ ಹಾಕಿ ತುಂಬಾ ಘಮ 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 ಬರ್ತೈತೆ. ನಾವು ಎಷ್ಟು ಬೇಕಾದರೂ ಮಾಡಿಟ್ಕೊಬೋದು. ಈ ರೀತಿ ಮಾಡಿಟ್ಕೊಂಡ್ರೆ ನಮಗೆ ಮುಖದ ಮೇಲೆ ಕಲೆ ನೈಟು ಹಚ್ಚಿ ಮಸಾಜ್ ಮಾಡ್ಕೊಳ್ಬೋದು. ಮತ್ತು ನಮ್ಗೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ ಎಲ್ಲ ಮಸಾಜ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಸ್ಕಿನ್ನು ಬಂಗೋಗುತ್ತೆ. ಇದನ್ನು ಹಚ್ಚಬೇಕು. ನಾನು ಹೇಳಿದ್ನಲ್ಲ, ಬಂಗು ಹೋಗ್ಬೇಕಂದ್ರೆ ನೈಟು ಬೇವಿನ ಎಣ್ಣೆನ ಒಕ್ಕಳಿಗೆ ಎರಡನಿ ಬಿಡಬೇಕು. ಹಂಗಾದರೆ ಎಲ್ಲ ಚೆನ್ನಾಗಿ ನಿವಾರಣೆ ಆಗುತ್ತೆ. ತಾಳ್ಮೆ ಇರಬೇಕು. ಒಂದು ಹಚ್ಚಿ ಎರಡೇ ದಿನಕ್ಕೆ ಹೋಗಲಿಲ್ಲ ಹೋಗಲಿಲ್ಲ ಅಂತ ಕೇಳೋಕೆ ಹೋಗ್ಬೇಡ್ರಿ. 15 ದಿನ ಒಂದು ತಿಂಗಳು ಹಿಂಗೆ ಹಚ್ತಾ ಇರಬೇಕು, ಅದು ಎಣ್ಣೆ ಮುಗಿಯೋವರೆಗೂ. ಅದು ಬೇವಿನ ಎಣ್ಣೆನೂ ಜೊತೆಗೆ ಎರಡು ಒಕ್ಕಲಿಗೆ, ಎರಡನಿ ಒಕ್ಕಲಿಗೆ ಮಲಗಿದಾಗ ಬಿಡಬೇಕು. ಆವಾಗ ನಿಮ್ಮ ಮುಖ ಎಲ್ಲ ಬಂಗು ನಿವಾರಣೆ ಆಗುತ್ತೆ, ಮುಖ ಶೈನಿಂಗ್ ಬರುತ್ತೆ, ಸುಕ್ಕಿರಲ್ಲ, ಪಿಂಪಲ್ ಇರಲ್ಲ, ಏನೂ ಇರಲ್ಲ, ಎಲ್ಲ ನಿವಾರಣೆ ಆಗುತ್ತೆ. Thank you friends. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕಾನ್ ಒತ್ತಿ. ಈ ಮೊದಲು ಬರುವ ನೋಟಿಫಿಕೇಷನ್ನು ನಿಮಗೆ ಬಂದು ತಲುಪುತ್ತೆ. ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್. ತುಂಬ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ತೆ. Thank you so much. Thank you friends. ಮುಖದ ಆಯಿಲ್ ಮಾಡೋಕ್ಕೆ ಮೊದಲಿಗೆ ಒಂದು ಸ್ಟೀಲ್ ಪಾತ್ರೆ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಹಾಕ್ತೀನಿ. ಕಾದ್ಮೇಲೆ 200 ml ಎಣ್ಣೆ ಹಾಕಿದ್ದೀನಿ. Coconut oil, dry coconut oil ಅದು ತರಿಸ್ಬೋದು, ವರ್ಜಿನ್ ಕೊಕೊನಟ್ ಆಯಿಲನ್ನು ತರ್ಬೋದು. ಒಟ್ಟಿನಲ್ಲಿ ಮುಖಕ್ಕೆ ಹಚ್ಕೊಳೋದೆಲ್ಲ ಪ್ಯೂರ್ ಇರಬೇಕು. ಇದು ಸ್ವಲ್ಪ ಕಾದ ನಂತರ ಅದೆಲ್ಲ ಗ್ರೈಂಡ್ ಮಾಡಿದ್ದೀನಲ್ಲ, ಅದನ್ನು ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲಿ ಕಾಸ್ಬೇಕು. ಎಣ್ಣೆ ಒಂದು ಸ್ವಲ್ಪ ಕಾದಿದೆ ಫ್ರೆಂಡ್ಸ್. ಇವಾಗ ನಾನು ಅದನ್ನೆಲ್ಲ ತೋರಿಸಿದ್ನೆಲ್ಲ ಮಿಕ್ಸಿ ಒಳಗೆ ಗ್ರೈಂಡ್ ಮಾಡಿಬಿಟ್ಟಿದ್ದೀನಿ. ಆ ಇಂಗ್ರೀಡಿಯೆಂಟ್ಸ್ ಎಲ್ಲ ಮಾಡಿಬಿಟ್ಟು ಇದ್ರೊಳಗೆ ಸೇರಿಸ್ತಾ ಇದ್ದೀನಿ ಅದನ್ನೆಲ್ಲ. ಒಂದು ಸ್ವಲ್ಪ ದೊಡ್ಡ ಪಾತ್ರೆಗೆ ಇಡಬೇಕು ಫ್ರೆಂಡ್ಸ್. ಇದೆಲ್ಲ ಹಸಿದಲ್ಲ, ಎಣ್ಣೆ ಉಕ್ಕು ಬಂದುಬಿಡ್ತತೆ. ಲೋ ಫ್ಲೇಮ್ನಾಗ ಕಾಸ್ಬೇಕು, ಅದಕ್ಕೆ ಹೇಳೋದು. ನೋಡಿ, ಅಲೆ ಬಂದಿದೆ. ತುಂಬ ಬೇಗ ಬಂದ್ಬಿಡುತ್ತೆ ಇದು ಉಕ್ಕು, ಅದಕ್ಕೆ ಲೋ ಫ್ಲೇಮ್ನಾಗೆ ಕಾಸ್ಬೇಕಿದು. ಇಷ್ಟು ಪಚ್ಚ ಕರ್ಪೂರ ಹಾಕ್ತಿದ್ದೀನಿ. ಹಿಂಗೆ ಅಂತಲೇ ಇರಬೇಕು ಫ್ರೆಂಡ್ಸ್ ಲೋ ಫ್ಲೇಮ್ನಾಗೆ, ಇಲ್ಲಾಂದ್ರೆ ಒಂದು ಸ್ವಲ್ಪ ದಪ್ಪ ತಳದ ಪಾತ್ರೆನೇ ಒಂದು ಸ್ವಲ್ಪ ದಪ್ಪ ದೊಡ್ಡದೇ ಇಟ್ಕೊಳ್ಬೇಕು, ಇಲ್ಲಾಂದರೆ ಉಕ್ಕು ಬಂದ್ಬಿಡುತ್ತೆ. ಇದು ನಮ್ದು ಬಂದ್ಬಿಡುತ್ತೆ ನೋಡಿ ಬೇಗನೆ. ಈ ಥರ 5 ನಿಮಿಷ ಕಾಸಿದ ಮೇಲೆ ಆಲೇ ನಮಗೆ ಗೊತ್ತಾಗುತ್ತೆ ಅದು ಇದು ಹಾಕಿತ್ತೀವಲ್ಲ ಇಂಗ್ರೀಡಿಯೆಂಟ್ಸು, ಅದಲ್ಲೇ ಒಂದು ಸ್ವಲ್ಪ ಅದು ಚರ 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 ಅಂತಿತ್ತಲೆ. ಹಂಗಾದ್ಮೇಲೆ ತಣ್ಣಗೆ ಮಾಡಿಬಿಟ್ಟು ಶೋಧಿಸ್ಬೇಕು. ನೋಡಿ, ಈ ಥರ ಉಕ್ಕು ಬರ್ತಿತ್ತಲ್ಲ, ಉಕ್ಕು ಬಂದು ಉಕ್ಕು ಬರೋದೆಲ್ಲ ನೊರೆ ಅಂಶ ಎಲ್ಲ ನಿಲ್ಬೇಕು. ಈ ಥರ ಉಕ್ಕು ಬಂದು ಎಲ್ಲ ನೊರೆ ನೊರೆ ಬರ್ತಿರ್ತತೆ. ಆವಾಗ ಇನ್ನೂ ಎಣ್ಣೆ ತಯಾರಾಗಿಲ್ಲ ಅಂತ. ಈ ಥರ ಎಲ್ಲ ನೊರೆ ಅಂಶ ಎಲ್ಲ ಕಡಿಮೆ ಆಗಿದೆ ನೋಡಿ. ಇವಾಗ ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ ಇದು. ಇದನ್ನು ಒಂದು ಜರಡಿಯಲ್ಲಿ, ಸ್ಟೀಲ್ ಜರಡಿ ಸಹಾಯದಿಂದ, ಗಾಜಿನ ಬಾಟಿಲಿ ಇಲ್ಲಾಂದರೆ ಸ್ಟೀಲ್ ಬಾಟಲ್ ಇರ್ತವ, ಅದರಲ್ಲಿ ಶೇಖರಣೆ ಮಾಡಿಟ್ಕೊಳ್ಬೇಕು. ಗಾಜಿನ ಬಾಟಲ್ ಆದರೆ ಚೆನ್ನಾಗಿ. ಈ ಥರ ಗಾಜಿನ ಬಾಟಲ್ಲು ತಗೊಂಡು ಇದರಲ್ಲಿ ಶೇಖರಣೆ ಮಾಡಿಟ್ಕೊಂಡ್ರೆ ಎಷ್ಟು ದಿವಸ ಆದ್ರೂ ಏನು ಕೆಡೋದಿಲ್ಲ. ಈ ಥರ ಟೈಟ್ ಕ್ಯಾಪ್ ಹಾಕಿ ಮುಚ್ಚಳ ಇರುತ್ತೆ, ಇದಕ್ಕೆ ಹಾಕಿ ಇಟ್ಬಿಡಬೇಕು. ಇವಾಗ ಅದು ಎಣ್ಣೆ ರೆಡಿಯಾಗಿದೆ. ತಣ್ಣಗಾದ್ಮೇಲೆ ಶೋಧಿಸ್ ನೋಡಿ ಫ್ರೆಂಡ್ಸ್, ಈ ಥರ ಗಾಜಿನ ಬಾಟಲಲ್ಲಿ ಶೋಧಿಸಿ ಇಟ್ಕೊಳ್ಬೇಕು. ನಾನು ಅದು ಶೋಧಿಸಿ ಇಟ್ಟಿದ್ದೀನಿ ಸ್ಟೀಲ್ ಜರಡಿ ಸಹಾಯದಿಂದ.
ಈ ಥರ ಸೋಸಿಟ್ಟಿದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ನೀವು ಲೋ ಫ್ಲೇಮ್ನಲ್ಲೇ ಕುದಿಸ್ಬೇಕು. ಕುದಿಸಾದ್ಮೇಲೆ ನಾನು ಹೇಳಿದ್ನಲ್ಲ, ನೊರೆ ಅಂಶ ಎಲ್ಲ ಇಂಗುತ್ತಲ್ಲ, ತಕ್ಷಣ ಒಂದು ಸ್ವಲ್ಪ ಕೆಳಗಿಳಿಸ್ಬಿಟ್ಟು, ಗ್ಯಾಸ್ ಆಫ್ ಮಾಡಿ ಕೆಳಗಿಳಿಸ್ಬಿಟ್ಟು, ಆಮೇಲೆ ತಣ್ಣಗಾದ ನಂತರ ಇಂಥ ಗಾಜಿನ ಬಾಟಲ್ ಒಳಗೆ ಶೋಧಿಸಿ ಇಟ್ಕೊಂಡು ಡೈಲಿ ನಾವು ಮಲಗಬೇಕಾದ್ರೆ ಮಸಾಜ್ ಮಾಡಬೇಕು. ಮುಖಕ್ಕೆ ಹಚ್ಚಿ ಕೈ ಕಾಲ್ಗೂ ಎಲ್ಲದಕ್ಕೂ ಹಚ್ಕೊಳ್ಬೋದು. ಮತ್ತು ನಾ ಹೇಳಿದ್ದೀನಲ್ಲ, ಬಂಗು ಹೋಗ್ಬೇಕಂದ್ರೆ ಇದನ್ನು ಹಚ್ಬೇಕು. ಮತ್ತು ನೈಟು ಎರಡನಿ ಒಕ್ಕಳಿಗೆ ಎರಡನಿ ಬೇವಿನೆಣ್ಣೆ ಹಾಕೋದನ್ನ ಮರಿಬಾರ್ದು ಫ್ರೆಂಡ್ಸ್. ತುಂಬಾ ರಿಸಲ್ಟು ಚೆನ್ನಾಗಿರುತ್ತೆ. ನೀವು ಮಾಡಿ ಇದ್ರ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ ಎಲ್ರಿಗೂ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನ್ ಒತ್ತಿ ಫ್ರೆಂಡ್ಸ್. ಫ್ರೆಂಡ್ಸ್ ಸಪೋರ್ಟ್ ಮಾಡಿ ನನಗೆ ಪ್ಲೀಸ್ ಎಲ್ಲರೂ. ಮತ್ತು ಹೆಚ್ಚಿನ ವೀಡಿಯೋಗಳು ಇನ್ನೂ ನನಗೆ ತುಂಬಾ ಗೊತ್ತಿದೆ ಎಲ್ಲದ್ರ ಬಗ್ಗೆ. ಅದ್ರ ಬಗ್ಗೆ ಹೆಚ್ಚಿನ ವೀಡಿಯೋ ಮಾಡೋಕ್ಕೆ ನನಗೂ ಒಂಥರ ಪ್ರೋತ್ಸಾಹ ನೀಡ್ದಂಗೆ ಆಗುತ್ತೆ, ಉತ್ಸಾಹನೂ ಬರುತ್ತೆ. ಅದಕ್ಕೋಸ್ಕರ ನೀವು ಸಪೋರ್ಟ್ ಮಾಡಿ. ಎಲ್ಲೇ ವೀಡಿಯೋ ಸ್ಕಿಪ್ ಮಾಡ್ದಲೇ ನೋಡಿದರೆ ನಿಮಗೆ ಉಪಯೋಗ ಆಗುತ್ತೆ. ಅರ್ಧಂಬರ್ಧ ನೋಡಿದರೆ ಏನು ಉಪಯೋಗ ಆಗೋಲ್ಲ. ಅದು ಇದು ಕ್ರೀಮು ಕೆಮಿಕಲ್ಲು ತಗೊಂಡು ಹಚ್ಚೋದಕ್ಕಿಂತ ಮನೆಯಲ್ಲಿ ಈ ರೀತಿ ಮಾಡ್ಕೊಳ್ಳಿ. ಒಂದು ತಿಂಗಳವರೆಗೂ ವೆಯ್ಟ್ ಮಾಡಬೇಕು, ಎಲ್ಲ ರಿಸಲ್ಟು ಸಿಗುತ್ತೆ. ನಮಸ್ತೆ, thank you, thank you so much.